Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಎಂಟು ಗ್ರಾಮಿಂದ ಇಪ್ಪತ್ತು ಗ್ರಾಮ್ ಒಳಗಡೆ ಇರುವಂತಹ ಡಿಸೈನ್ನ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ನೀವು ಅದನ್ನು ಮಾಡಿಸ್ಕೋಬೋದು. ಅತಿ ಕಡಿಮೆ ಗ್ರಾಮಲ್ಲಿ ಈ ಥರ ಡಿಸೈನ್ಸ್ನ ನೀವು ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿದ್ದಾವೆ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಡಿಸೈನ್ ಬಂದ್ಬಿಟ್ಟು ಈ ರೀತಿ ಇದೆ. ಕೆಳಗಡೆ ಕೆಂಪು ಕಲರ್ ಬೀಡ್ಸ್ ಕೊಟ್ಟಿದ್ದಾರೆ. ಇದು ಬರೀ ಎಂಟು ಗ್ರಾಮ್ ಆರುನೂರ ಮೂವತ್ತು ಮಿಲಿಗೆ ನಿಮಗೆ ಈ ನೆಕ್ಲೆಸ್ ಸಿಗುತ್ತೆ. ತುಂಬ ಕಡಿಮೆ ಗ್ರಾಮಲ್ಲಿದೆ, ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟ್ ಆಗಿದೆ. ನಿಮ್ಮ ಹತ್ರ ಏನಾದರೂ ಲಾಂಗ್ ಸರ ಗ್ರ್ಯಾಂಡಾಗಿತ್ತು ಅಂದರೆ ನೀವು ಈ ರೀತಿ ಸಿಂಪಲ್ ಆಗಿರೋ ನೆಕ್ಲೆಸ್ ಮಾಡಿಸ್ಕೊಂಡ್ರೆ ತುಂಬ ಯುನಿಕ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಇದು ಫಸ್ಟ್ ಒನ್ ಡಿಸೈನ್ ಅಂತಲೇ ಹೇಳ್ಬೋದು. ಈ ಫೋಟೋನ ನೀವು ತೆಕ್ಕೊಂಡು ನೀವು ಇದೇ ಥರ ಮಾಡಿಸ್ಕೋಬೋದು. ಸೆಕೆಂಡ್ ಒನ್ ಬಂದ್ಬಿಟ್ಟು ಈ ರೀತಿ ತುಂಬ ಗ್ರ್ಯಾಂಡಾಗಿದೆ. ಇದು ಬಂದ್ಬಿಟ್ಟು ಹದಿನೈದು ಪಾಯಿಂಟ್ ಏಳ್ನೂರ ಐವತ್ತು ಮಿಲಿಗೆ ನೀವು ಈ ಡಿಸೈನ್ ಮಾಡಿಸ್ಕೋಬೋದು. ಇದು ಸಿಂಗಲ್ ಸಿಂಗಲ್ ಪಿಕಾಕ್ ಡಿಸೈನಲ್ಲಿದೆ ಮತ್ತು ಲಕ್ಷ್ಮಿ ಪೆಂಡೆಂಟ್ ಇದೆ. ಕೆಳಗಡೆ ಬೀಡ್ಸ್ ಕೊಟ್ಟಿರೋದ್ರಿಂದ, ಗೋಲ್ಡ್ ಬೀಡ್ಸ್ ಹಾಕಿರೋದ್ರಿಂದ ತುಂಬ ಹೈಲೈಟಾಗಿ ಕಾಣುತ್ತೆ ಮತ್ತು ಗ್ರ್ಯಾಂಡಾಗಿ ಟ್ರೆಡಿಷ್ನಲಾಗಿ ಕಾಣಿಸುತ್ತೆ. ಇದು ಬರೀ ಹದಿನೇ ಹದಿನೈದು ಪಾಯಿಂಟ್ ಏಳ್ನೂರ ಐವತ್ತು ಮಿಲಿಗೆ ನೀವು ಈ ಡಿಸೈನ್ನ ಮಾಡಿಸ್ಕೋಬೋದು. ಇದು ಕೂಡ ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಒಂದು ಲುಕ್ಕು ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಈ ಡಿಸೈನ್ ಕೂಡ ನೀವು ಕಡಿಮೆ ಗ್ರಾಮಲ್ಲೇ ಮಾಡಿಸ್ಕೋಬೋದು. ಇನ್ನು ಥರ್ಡ್ ಒನ್ ಡಿಸೈನ್ ಬಂದರೆ ಚೋಕರ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ಅತಿ ಕಡಿಮೆ ಗ್ರಾಮಲ್ಲೇ ಮಾಡಿಸ್ಕೋಬೋದು. ಈ ರೀತಿ ಚೋಕರ್ ಮಾಡಿಸ್ಕೊಂಡ್ರೆ ನಿಮಗೆ ಅಮೌಂಟ್ ಕೂಡ ಸೇವ್ ಆಗುತ್ತೆ, ಹಾಗೆ ತೂಕ ಕೂಡ ಕಡಿಮೆ ಆಗುತ್ತೆ, ಹಾಗೆ ನೋಡೋರಿಗೆ ದೊಡ್ಡದಾಗಿದೆ ಅನಿಸುತ್ತೆ. ಬರೀ ನಾಲ್ಕೂವರೆ ಗ್ರಾಮಿಂದ ಐದೂವರೆ ಗ್ರಾಮಲ್ಲೇ ನೀವು ಮಾಡಿಸ್ಕೋಬೋದು. ನಾನಿಲ್ಲಿ ತೋರಿಸುವಂತಹ ಡಿಸೈನ್ ಬಂದ್ಬಿಟ್ಟು ಎರಡು ಥರ ಡಿಸೈನ್ ತೋರಿಸಿದ್ದೀನಿ. ಒಂದು ನಾಲ್ಕೂವರೆ ಗ್ರಾಮು, ಇನ್ನೊಂದು ಐದು ಪಾಯಿಂಟ್ ಇನ್ನೂರ ನಲ್ವತ್ತು ಮಿಲ್ಲಿಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಹೈಲೈಟಾಗಿ ಕಾಣಿಸ್ತಾ ಇದೆ ಅಂತ, ತುಂಬಾ ಚೆನ್ನಾಗಿದೆ. ಇನ್ನು ಫೋರ್ತ್ ಒನ್ ಡಿಸೈನ್ ಬಂದ್ಬಿಟ್ಟು ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡಾಗಿದೆ. ಇದು ಬರೀ ಹದಿನಾಲ್ಕು ಪಾಯಿಂಟ್ ನೂರ ಇಪ್ಪತ್ತೊಂಬತ್ತು ಮಿಲಿಗೆ ಇದು ನಿಮಗೆ ಸಿಗುತ್ತೆ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ಡಿಸೈನ್ ನೀವು ಕೂಡ ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಪಿಕಾಕ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಎರಡು ಥರ ನೀವು ಮಾಡಿಸ್ ಇವಾಗ ಏನು ತೋರಿಸ್ತಾ ಇದ್ದೀನೋ ಇದು ಬಂದ್ಬಿಟ್ಟು ಹದಿನೈದು ಪಾಯಿಂಟ್ ನೂರ ಅರವತ್ತು ಮಿಲಿಗೆ ಇದೆ. ಸ್ವಲ್ಪ ಡಿಫ್ರೆನ್ಸ್ ಇದೆ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಒಂದು ಗ್ರಾಮ್ ಹತ್ತತ್ರ ಸ್ವಲ್ಪ ಜಾಸ್ತಿ ಇದೆ. ಇದು ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ಡಿಸೈನ್ ಕೂಡ ನೀವು ಮಾಡಿಸ್ಕೋಬೋದು. ನೆಕ್ಸ್ಟ್ ಡಿಸೈನ್ ನೋಡಿದ್ರೆ ಇದು ಫಿಫ್ತ್ ಒನ್ನು, ಬರೀ ಒಂಬತ್ತು ಗ್ರಾಮ್ ನಾನ್ನೂರ ಮಿಲಿಗೆ ನಿಮಗೆ ಈ ಡಿಸೈನ್ ಸಿಗುತ್ತೆ. ಇದು ಸ್ವಲ್ಪ ತ್ರಿಶೂಲ ಟೈಪ್ ಡಿಸೈನ್ ಅಂತಲೇ ಹೇಳ್ಬೋದು. ಇದರಲ್ಲಿ ಕಡಿಮೆ ಬೀಡ್ಸ್ ಯೂಸ್ ಮಾಡಿದ್ದಾರೆ, ಹಾಗೆ ಸ್ಟೋನ್ ಕೂಡ ಕಡಿಮೆ ಇದೆ. ಈ ಡಿಸೈನ್ ಕೂಡ ಅಷ್ಟೇ ತುಂಬ ಹೈಲೈಟಾಗಿ ಕಾಣುತ್ತೆ. ಕೆಳಗಡೆ ಗೋಲ್ಡ್ ಬೀಡ್ಸ್ ಹಾಕಿರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದು ಬರೀ ಹತ್ತು ಗ್ರಾಮ್ ಒಳಗಡೆನೆ ಮಾಡಿಸ್ಕೋಬೋದು. ಈ ಡಿಸೈನ್ ಕೂಡ ನಿಮಗೆ ಇಷ್ಟ ಆದರೆ ಇದನ್ನು ಕೂಡ ನೀವು ಮಾಡಿಸ್ಕೋಬೋದು. ನೆಕ್ಸ್ಟ್ ಡಿಸೈನ್ ನೋಡ್ಬೋದು, ಇದು ಹತ್ತುವರೆ ಗ್ರಾಮ್ ಇದೆ. ಬಟ್ ಆ ಡಿಸೈನ್ ನಾನು ತೋರಿಸ್ನಲ್ಲ ಅದಕ್ಕಿಂತ ಇದು ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ ಅನ್ಕೋತೀನಿ. ಇದು ಕೂಡ ಅಷ್ಟೇ ಸೇಮ್ ಡಿಸೈನೇ, ಸ್ವಲ್ಪ ತೂಕ ಜಾಸ್ತಿ ಇದೆ, ಸ್ವಲ್ಪ ಡಿಸೈನ್ ಪ್ಯಾಟ್ರನ್ ಚೇಂಜ್ ಇದೆ. ಇದನ್ನು ಕೂಡ ಅಷ್ಟೇ ನೀವು ಬರೀ ಹತ್ತುವರೆ ಗ್ರಾಮಲ್ಲಿ ಈ ಡಿಸೈನ್ ಕೂಡ ನೀವು ಮಾಡಿಸ್ಕೋಬೋದು. ಇನ್ನು ಸಿಕ್ಸ್ತ್ ಡಿಸೈನ್ ನೋಡಿದ್ರೆ ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಬಟ್ ಇದು ಬಂದ್ಬಿಟ್ಟು ಹನ್ನೆರಡು ಪಾಯಿಂಟ್ ಮುನ್ನೂರ ಐವತ್ತು ಮಿಲಿ ಇದೆ. ತುಂಬ ಸ್ಟೈಲಿಶ್ ಆಗಿದೆ, ಹಾಗೆ ಯೂನಿಕ್ ಆಗಿದೆ. ಇದು ನೋಡ್ಬೋದು ಒಂಥರ ಕಾಸ್ ಡಿಸೈನು, ಬಟ್ ಅದ್ರ ಮೇಲ್ಗಡೆ ಸ್ವಲ್ಪ ವರ್ಕ್ ಮಾಡಿರೋದ್ರಿಂದ ಅದು ಡಿಸೈನ್ನೇ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಇದು ಸಿಂಗಲ್ ಪೀಸ್ ಹಾಕೊಂಡ್ರಂತೂ ತುಂಬ ಎಲಿಗೆಂಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ ಲೆಹೆಂಗಾ ಸ್ಯಾರಿಗೆಲ್ಲ ವೇರ್ ಮಾಡಿದ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇನ್ನು ಸೆವೆಂತ್ ಡಿಸೈನ್ ನೋಡ್ಬೋದು. ಇದು ಹದಿನಾರು ಪಾಯಿಂಟ್ ಇನ್ನೂರ ಅರವತ್ತು ಮಿಲಿಗೆ ಈ ಡಿಸೈನ್ ಸಿಗುತ್ತೆ. ಇದರಲ್ಲಿ ಸ್ವಲ್ಪ ರೆಡ್ಡು ಹವಳ ಜಾಸ್ತಿ ಯೂಸ್ ಮಾಡಿರೋದ್ರಿಂದ ತೂಕ ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಮತ್ತು ಅಲ್ಲಿ ಸೆಂಟ್ರಲ್ ಒಂದು ರೆಡ್ ಹವಳ ಹಾಕಿರೋದ್ರಿಂದ ಅದು ಕೂಡ ಸ್ವಲ್ಪ ಡಿಫ್ರೆಂಟಾಗಿದೆ. ಇದಕ್ಕೆಲ್ಲದಕ್ಕೂ ಹೋಲ್ಸ್ಕೊಂಡ್ರೆ ಇದು ಸ್ವಲ್ಪ ಡಿಫ್ರೆಂಟಾಗಿದೆ, ಬಟ್ ಸ್ವಲ್ಪ ತೂಕ ಜಾಸ್ತಿ ಇದೆ. ನಿಮಗೆ ಹತ್ತು ಗ್ರಾಮ್ ಒಳಗಡೆ ಹನ್ನ ಹನ್ನೆರಡು ಗ್ರಾಮ್ ಒಳಗಡೆ ಅಂದರೆ ನಾನು ಆವಾಗಲೇ ತೋರಿಸ್ದಂಗೆ ನೀವು ಆ ಥರ ಡಿಸೈನ್ ಮಾಡಿಸ್ಕೋಬೋದು. ಇಲ್ಲ ಓಕೆ ಹದಿನಾರು ಗ್ರಾಮ್ ಇದ್ದರೂ ಪರವಾಗಿಲ್ಲ ಅಂದರೆ ನೀವು ಈ ಡಿಸೈನ್ ಕೂಡ ಮಾಡಿಸ್ಕೋಬೋದು. ಇನ್ನು ಎಂಟನೇ ಡಿಸೈನ್ ನೋಡ್ಬೋದು. ಇದು ಬರೀ ಹತ್ತು ಗ್ರಾಮ್ ಒಳಗಡೆ ಇದೆ. ಒಂಬತ್ತು ಪಾಯಿಂಟ್ ಒಂಬೈನೂರ ತೊಂಬತ್ತು ಮಿಲ್ಲಿಗೆ ಸಿಗುತ್ತೆ. ಅರೌಂಡ್ ಹತ್ತು ಗ್ರಾಮ್ ಅಂದ್ಕೊಳ್ಳಿ. ಗ್ರೀನ್ ಬೀಡ್ಸ್ ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ತುಂಬ ಯುನಿಕ್ ಆಗಿದೆ. ಹಾಗೆ ಕಡಿಮೆ ಬೀಡ್ಸ್ ಯೂಸ್ ಮಾಡಿರೋದ್ರಿಂದ ನಿಮಗೆ ಎಲ್ಲೂ ಕೂಡ ಚಿನ್ನ ವೇಸ್ಟ್ ಆಗೋದಿಲ್ಲ. ಈ ಡಿಸೈನ್ ಕೂಡ ನೀವು ಮಾಡಿಸ್ಕೋಬೋದು. ಇನ್ನು ಒಂಬತ್ತನೇ ಡಿಸೈನ್ ಬಂದ್ಬಿಟ್ಟು ಇದು ಗ್ರ್ಯಾಂಡ್ ಆಗಿರೋ ಚೋಕರ್ ಅಂತಲೇ ಹೇಳ್ಬೋದು. ಇದರಲ್ಲಿ ಎಲ್ಲೂ ಕೂಡ ಸ್ಟೋನ್ ಯೂಸ್ ಮಾಡಿಲ್ಲ. ಇದು ಬರೀ ಹತ್ತು ಗ್ರಾಮ್ ನೂರ ಎಪ್ಪತ್ತೇಳು ಮಿಲಿಗೆ ನಿಮಗೆ ಈ ಗ್ರ್ಯಾಂಡ್ ಆಗಿರೋ ಚೋಕರ್ ಡಿಸೈನ್ ಸಿಗುತ್ತೆ. ತುಂಬ ಗ್ರ್ಯಾಂಡ್ ಆಗಿದೆ, ನೋಡೋರ್ಗಂತೂ ಇಪ್ಪತ್ತು ಗ್ರಾಮ್ ಇದೆ ಅನಿಸುತ್ತೆ. ತುಂಬ ಯುನಿಕ್ ಆಗಿದೆ, ಹಾಗೆ ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲೂ ಕೂಡ ಚಿನ್ನ ಎಲ್ಲೂ ವೇಸ್ಟ್ ಆಗಿಲ್ಲ. ನಾವು ಎಷ್ಟು ಗ್ರಾಮ್ ಕೊಟ್ಟಿರ್ತೀವೋ ಅಷ್ಟೇ ಗ್ರಾಮ್ ಕರೆಕ್ಟಾಗಿ ಬಂದಿರುತ್ತೆ. ಈ ಡಿಸೈನ್ನ ನೀವು ಆರಾಮಾಗಿ ಮಾಡಿಸ್ಕೋಬೋದು. ಹತ್ತು ಗ್ರಾಮಲ್ಲೇ ನಿಮಗೆ ಈ ಡಿಸೈನ್ ಸಿಗುತ್ತೆ. ನೆಕ್ಸ್ಟ್ ಹತ್ತನೇ ಡಿಸೈನ್ ಬಂದ್ಬಿಟ್ಟು ಇದು ತುಂಬ ಗ್ರ್ಯಾಂಡಾಗಿದೆ. ಇದು ಹದಿನೈದು ಪಾಯಿಂಟ್ ಒಂಬೈನೂರ ಇಪ್ಪತ್ತು ಮಿಲಿಗೆ ಸಿಗುತ್ತೆ. ಈ ಥರ ಡಿಸೈನ್ ಎಲ್ಲ ಇವಾಗ ತುಂಬಾ ಟ್ರೆಂಡಿಂಗಲ್ಲಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ನನ್ನ ಸಿಸ್ಟರ್ ಹತ್ರ ಕೂಡ ಇದೇ ಡಿಸೈನ್ ಇದೆ. ಅವಳು ಬಟ್ ಇಪ್ಪತ್ತು ಗ್ರಾಮಲ್ಲಿ ಮಾಡಿಸ್ಕೊಂಡಿದ್ಲು, ತುಂಬ ವೆಯ್ಟ್ ಇತ್ತು. ಇದು ಮ್ಯಾಂಗೋ ವಿತ್ ಲೇಯರ್ ಡಿಸೈನ್ ಅಂತ ಹೇಳ್ತಾರೆ. ಇದರಲ್ಲಿ ನೀವು ವಿತೌಟ್ ಬೀಡ್ಸ್ ಕೂಡ ಹಾಕೋಬೋದು, ಇಲ್ಲಾಂದರೆ ಬರೀ ಗೋಲ್ಡ್ ಬೀಡ್ಸ್ ಆದರೂ ಹಾಕೋಬೋದು. ನಾನು ಎರಡು ಥರ ಡಿಸೈನ್ ತೋರಿಸಿದ್ದೀನಿ. ಆವಾಗಲೇ ಪರ್ಲ್ ಕಲರ್ ತೋರಿಸಿದೆ, ಗ್ರೀನ್ ವಿತ್ ರೆಡ್ಡಲ್ಲಿ ತೋರಿಸಿದೆ. ಇದು ಬರೀ ಗೋಲ್ಡ್ ಡಿಸೈನು, ತುಂಬ ಚೆನ್ನಾಗಿದೆ. ಬಟ್ ಎಲ್ಲೋ ಒನ್ ಟೈಮ್ ಮಾಡಿಸ್ಕೊಳ್ಳೋದಲ್ವ ಇನ್ವೆಸ್ಟ್ ಮಾಡೋದು, ಹಾಗಾಗಿ ನೀವು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಮಾಡಿಸ್ಕೊಂಡ್ರೆ ತುಂಬ ಯುನಿಕ್ಕಾಗಿರುತ್ತೆ. ಹಾಗೆ ಗೋಲ್ಡ್ ಕೂಡ ಎಲ್ಲೂ ವೇಸ್ಟ್ ಆಗೋದಿಲ್ಲ. ನೀವು ಆ ಥರ ಕಾನ್ಸೆಪ್ಟು ಯೂಸ್ ಮಾಡಿಕೊಂಡು ನೀವು ಮಾಡಿಸ್ಕೋಬೋದು. ಈ ಡಿಸೈನ್ ನೋಡ್ಬೋದು, ತುಂಬ ಡಿಫ್ರೆಂಟ್ ಆಗಿದೆ. ಇದು ಹದಿನೈದು ಗ್ರಾಮಲ್ಲಿ ಈ ಥರ ಮಾಡಿಸ್ಕೊಂಡಿದ್ದಾರೆ ಅವರು. ಒಂದು ಗುಂಡು ಲೇಯರ್ ಹಾಕ್ಬಿಟ್ಟು ಇನ್ನೊಂದು ಮ್ಯಾಂಗೋ ಲೇಯರ್ ಹಾಕ್ಸಿ ಮಾಡಿಸಿದ್ದಾರೆ. ಸೆಂಟ್ರಲ್ಲಿ ಗಣೇಶನ ವಿಗ್ರಹ ಥರದ್ದು ಹಾಕ್ಸಿದ್ದಾರೆ. ಇದು ಕೂಡ ಅಷ್ಟೇ ತುಂಬ ಯುನಿಕ್ ಆಗಿದೆ, ತುಂಬ ಸಿಂಪಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಇದೆಲ್ಲ ಡಿಸೈನ್ ಬಂದ್ಬಿಟ್ಟು ಇಪ್ಪತ್ತು ಗ್ರಾಮ್ ಮೇಲೆ ಇದೆ. ಈ ಡಿಸೈನ್ ನೋಡ್ಬೋದು, ತುಂಬ ಗ್ರ್ಯಾಂಡ್ ಆಗಿದೆ ಚೋಕರು. ಈ ಡಿಸೈನ್ ನೋಡ್ಬೋದು, ಬರೀ ಇಪ್ಪತ್ತೈದು ಗ್ರಾಮಲ್ಲೇ ಇದು ಗ್ರ್ಯಾಂಡ್ ಆಗಿದೆ. ಇನ್ನೊಂದು ವೈಟ್ ಪರ್ಲ್ ಹಾಕಿ ಇದು ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ಚೋಕರ್ ನೋಡ್ಬೋದು, ಇದು ವೈಟ್ ಪರ್ಲ್ ಇದೆ, ಇದು ಇಪ್ಪತ್ತೈದು ಗ್ರಾಮ್ ಇದೆ. ಇದು ಕೂಡ ಅಷ್ಟೇ ಇಪ್ಪತ್ತೈದು ಗ್ರಾಮಲ್ಲೇ ನಿಮಗೆ ಬರುತ್ತೆ. ವೆಯ್ಟು ನಿಮಗೆ ಜಾಸ್ತಿ ಬೇಕು ಅಂದರೆ ನೀವು ಈ ಥರ ಡಿಸೈನಲ್ಲಿ ಹೋಗ್ಬೋದು. ಇದೆಲ್ಲ ಸ್ವಲ್ಪ ವೆಯ್ಟ್ ಜಾಸ್ತಿ ಇರುತ್ತೆ. ನಾನು ಫಸ್ಟ್ ಏನು ತೋರಿಸ್ನೋ ಅದು ಸ್ವಲ್ಪ ವೆಯ್ಟ್ ಕಡಿಮೆಯಲ್ಲಿ ನೀವು ಮಾಡಿಸ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.